ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಅದ್ಭುತವಾದಂಥ ಲಾಂಗ್ ಸೆಟ್ನ ತೊಗೊಂಬಂದಿದ್ದೀನಿ ಸಖತ್ತಾಗಿದೆ ನೋಡಿ ಪೆಂಡೆಂಟ್ ಅಂತೂ ಎಷ್ಟು ಅದ್ಭುತವಾಗಿದೆ ಅಂದರೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದೇ ಕಷ್ಟ ನಿಜವಾಗ್ಲೂ ಲಕ್ಷ್ಮಿ ಇರೋ ಥರನೇ ಕಾಣಿಸುತ್ತೆ ನಿಜವಾಗ್ಲೂ ಗೋಲ್ಡ್ ಥರನೇ ಕಾಣಿಸುತ್ತೆ ಇದೆಲ್ಲನೂ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶು ಸ್ನೇಹಿತರೆ ನೆನಪಲ್ಲಿರಲಿ ಇದಕ್ಕೆ ನಿಮಗೆ ಐದು ವರ್ಷ ನಾವೇ ವಾರಂಟಿ ಕೊಡ್ತೀವಿ ಮತ್ತು ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗೋದು ಅಥವಾ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ ಸ್ನೇಹಿತರೆ ಯಾಕೆ ಅಂತ ಹೇಳಿದ್ರೆ ಇವೆಲ್ಲನೂ ಕೂಡ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರುವಂತಹ ನೆಕ್ಲೆಸ್ಗಳು ನಿಮಗೆ ಹತ್ತು ವರ್ಷ ಆದರೂ ಕೂಡ ಯಾವುದೇ ಕಾರಣಕ್ಕೂ ಶೇಡ್ ಆಗೋದಿಲ್ಲ ನೀವೇ ಹಾಕೊಂಡು ಹಾಕೊಂಡು ಬೇಜಾರಾಗಬೇಕಷ್ಟೇನೆ ಮತ್ತು ಚಿನ್ನದ ಥರನೇ ಕಾಣಿಸುತ್ತೆ ಎಲ್ಲರೂ ಕೂಡ ನಿಜವಾಗ್ಲೂ ಚಿನ್ನದ ಅಂತ ಕೇಳೋ ಥರ ಇದೆ ಯಾಕೆಂದರೆ ಇದಕ್ಕೆ ಯೂಸ್ ಮಾಡಿರುವಂಥ ಹರಳುಗಳು ಏನಿದ್ದಾವೆ ಅದೆಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಹರಳುಗಳು ಇದರ ರೇಟ್ ಕೇಳೋದಾದರೆ ಇದು ರೇಟ್ ಬಂದ್ಬಿಟ್ಟು ತುಂಬಾ ಜಾಸ್ತಿ ಇತ್ತು ಇವಾಗ ಆಫರ್ ರೇಟಲ್ಲಿ ಜಸ್ಟ್ ತ್ರೀ ತೌಸಂಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping five years warranty ಇದೆ ನಮ್ಮ ವೆಬ್ಸೈಟಲ್ಲಿ ಇದ್ದರೆ as it is five percent discount ಕೂಡ ಸಿಗುತ್ತೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಅದ್ಭುತವಾದಂತಹ ಒಂದು ಚೋಕರ್ ಅನ್ಬೋದು ನಕ್ಲೆಸ್ ಅನ್ಬೋದು ಸಖತ್ತಾಗಿದೆ ನೋಡಿ ಬೊಂಬಾಟಾಗಿದೆ ಆಲ್ಮೋಸ್ಟ್ ಎಂಡ್ ತನಕ ಇದೆ ಅಂತ ಹೇಳ್ಬೋದು ಸಖತ್ತಾಗಿದೆ ಗ್ರೀನ್ ಬೀಡ್ಸ್ ಇದೆ ಮತ್ತು ಪಿಂಕ್ ಇದೆ ಮತ್ತು ಪರ್ಲ್ ನೋಡಿ ಗುಚ್ಚ ಗುಚ್ಚ ಥರ ಪರ್ಲನ್ನು ಹಾಕಿದ್ದಾರೆ ಸಖತ್ತಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮಾತ್ರ ಮಸ್ತಾಗಿ ಕಾಣಿಸುತ್ತೆ ಅದಕ್ಕೆ ನಮ್ಮ ಹುಡುಗಿಗೆ ಹಾಕಿ ತೋರಿಸ್ಬಿಟ್ಟಿದ್ದಾಳೆ ಮತ್ತು ಇಯರಿಂಗ್ಸು ಅದಕ್ಕೆ ತಕ್ಕನ ಹಾಗೆ ಇದೆ ಬೊಂಬಾಟಾಗಿದೆ ಇದೆಲ್ಲನೂ ಹೆವಿ ಕ್ವಾಲಿಟಿ ಪ್ರೀಮಿಯಂ ನೆಕ್ಲೆಸ್ಗಳು ಅಂತ ಹೇಳ್ಬೋದು ಬ್ಯಾಕ್ ಸೈಡ್ಗೆ ಫ್ರೀ ಆಫ್ ಕಾಸ್ಟ್ ನಾವೇ ದಾರಾನ ಕೊಡ್ತೀವಿ all over Karnataka free shipping ಇದೆ ಸ್ನೇಹಿತರೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಇದರ ರೇಟ್ ಕೇಳೋದಾದರೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಸ್ನೇಹಿತರೆ ಸಾವಿರದ ಐನೂರು ರೂಪಾಯಿಗೆ ಈ ಥರ ಅಲ್ಟಿಮೇಟ್ ಕ್ವಾಲಿಟಿ ಮತ್ತು ದೊಡ್ಡದು ಸ್ನೇಹಿತರೆ ಚಿಕ್ಕ ನೆಕ್ಲೆಸ್ಗಳಲ್ಲ ಇವು ದೊಡ್ಡ ನೆಕ್ಲೆಸ್ಸು ಅದ್ಭುತವಾಗಿದೆ ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ ಥ್ರೆಡ್ ಟೈಪ್ ಇರೋದಿಲ್ಲ ಸಖತ್ತಾಗಿದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಕೂಡ ನಿಮಗೆ ಸಿಗುತ್ತೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂಥ ಒಂದು ಹ್ಯಾಂಗಿಂಗ್ಸ್ನ ತೊಗೊಂಬಂದಿದ್ದೀನಿ ಸಕ್ಕತ್ತಾಗಿದೆ ಅಲ್ಲ ಸ್ನೇಹಿತರೆ ಇದೆಲ್ಲ ಪಂಚಲೋಹದ್ದು ನೋಡ್ತಾ ಇದ್ದೀರಲ್ಲ ಮಿರ ಮಿರ ಅಂತ ಮಿಂಚ್ತಿದೆ ಸಕ್ಕತ್ತಾಗಿದೆ ನೋಡಿ ಗ್ರೀನಲ್ಲಿದೆ ಮತ್ತು ಪಿಂಕಲ್ಲಿದೆ ಮತ್ತು ಪರ್ಲಲ್ಲಿದೆ ಸೊ ಮೂರು ಕಲರಲ್ಲಿ ಸ್ಟಾಕ್ ಅವೈಲಬಲ್ ಇದೆ ರೇಟ್ ಕೇಳೋದಾದರೆ per set just two hundred rupees with all over Karnataka free shipping cash on delivery ಇಲ್ಲ ಸ್ನೇಹಿತರೆ ಎಲ್ಲನೂ ತಿರುಪ ಟೈಪ್ ಸ್ನೇಹಿತರೆ ಮತ್ತು ಇದು ರಿಮೂವೇಬಲ್ಲು ನೋಡಿ ಹ್ಯಾಂಗಿಂಗ್ಸ್ನ ರಿಮೂವ್ ಮಾಡ್ಬೋದು ಬರೀ ಸ್ಟಡ್ ಥರನೂ ಯೂಸ್ ಮಾಡ್ಬೋದು ಇದನ್ನು ಹ್ಯಾಂಗಿಂಗ್ಸ್ನ ಬೇರೆದಕ್ಕೂ ಹಾಕೋಬೋದು ಮತ್ತು ಪಂಚಲೋಹದ್ದಾಗಿರೋದ್ರಿಂದ ಸ್ಕಿನ್ಗೆ ಎಫೆಕ್ಟ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಮತ್ತು ರಿಯಲ್ ಗೋಲ್ಡ್ ಥರ ಕಾಣಿಸುತ್ತೆ ನೀವು ಸೋಪ್ ವಾಟ್ರ್ ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ ಮತ್ತು ಇದನ್ನು ಬೇಗ ಬೇಗ ಪರ್ಚೇಸ್ ಮಾಡಿ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತಗೊಬಂದಿದ್ದೀನಿ ಅಂತ ಅದು ಕೂಡ ಫಸ್ಟ್ ಕ್ವಾಲಿಟಿ ಸ್ಟೋನ್ದು ನೋಡ್ತಾ ಇರ್ಬೋದು ಮಿರಮಿರ ಅಂತ ಮಿಂಚ್ತಾ ಇದೆ ಎಲ್ಲ ಸ್ಟೋನ್ಗಳು ಇದೆಲ್ಲ ರಿಯಲ್ ಒಂದು ಸ್ಟೋನ್ಗಳನ್ನು ಸ್ಟೋನ್ಗಳೇ ಸ್ನೇಹಿತರೆ ಸಕ್ಕತ್ತಾಗಿದೆ ಕ್ವಾಲಿಟಿ ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ all over Karnataka free shipping ಇರುತ್ತೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ ನಿಧಾನಕ್ಕೆ ತೋರಿಸ್ತೀನಿ ನೋಡಿ ಆಲ್ಮೋಸ್ಟ್ ಒಂದು ಎರಡು ಮೂರು ಮೂರು ಲೇಯರ್ ಸ್ಟೋನ್ಗಳನ್ನು ಹಾಕಿದ್ದಾರೆ ಒಂದು ಐದರಿಂದ ಆರು ತರಹದ ಸ್ಟೋನ್ಗಳನ್ನು ಇಲ್ಲಿ ಬಳಸಿದ್ದಾರೆ ಡೆಕೋರ್ಗೆ ಅಂತ ಹೇಳ್ಬೋದು ಇದೆಲ್ಲನೂ ನೀವು ಪಾರ್ಟಿಗೆ ಹಾಕೊಂಡ್ಬಿಟ್ರೆ ಎಲ್ಲರೂ ನಿಮ್ಮನ್ನೇ ನೋಡೋ ಥರ ಕಾಣಿಸುತ್ತೆ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ ನೋಡಿ ಸಕ್ಕತ್ತಾಗಿದೆ ಅಲ್ಲ ಆ, ಮತ್ತು ಬ್ಯಾಕ್ ಸೈಡು ತಿರುಪ ಇಲ್ಲ ಸ್ನೇಹಿತರೆ ಪುಷಪ್ ಟೈಪು ಮತ್ತು ಇದಕ್ಕೆ ಎಕ್ಸ್ಟ್ರಾ ಒಂದು ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ರೇಟು ಸಖತ್ತಾಗಿದೆ ರೇಟ್ ಎಷ್ಟು ಅಂತೀರಾ ಜಸ್ಟ್ ಏಯ್ಟ್ ಫಿಫ್ಟಿಗೆ ಕೊಡ್ತಾ ಇದೀವಿ with all over Karnataka free shipping ಬೇಗ ಬೇಗ ಪರ್ಚೇಸ್ ಮಾಡಿ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂಥ ಒಂದು ನಕ್ಲೆಸ್ನ ತೊಗೊಂಡಿದ್ದೀನಿ ಸಕ್ಕತ್ತಾಗಿದೆ ನೋಡಿ ಪೆಂಡೆಂಟ್ ನೋಡಿ ಲಕ್ಷ್ಮಿ ಪೆಂಡೆಂಟು ಕೆಳಗಡೆ ನೋಡ್ತಾ ಇರ್ಬೋದು ಸಿಲಿಂಡರ್ ಶೇಪ್ದು ಗುಚ್ಚ ಗುಚ್ಚ ಥರ ಪರ್ಲ್ನ ಹಾಕಿದ್ದಾರೆ ಸಕ್ಕತ್ತಾಗಿದೆ ಆ ಪೆಂಡೆಂಟ್ಗೆ ಒಂದು ಮೆರೂನು ಮತ್ತು ಆ ಕಡೆ ಈ ಕಡೆ ರೆಕ್ಕೆಗಳಿಗೆ ಸ್ಟೋನ್ಗಳನ್ನು ಹಾಕಿದ್ದಾರೆ ಅದ್ಭುತವಾಗಿದೆ ಅಲ್ಲ ಅದಕ್ಕೆ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗ್ರೀನು ವೈಟು ಪಿಂಕು ಮೂರನ್ನು ಸೇರಿಸಿ ಸ್ಟೋನ್ಗಳನ್ನು ಹಾಕಿ ಸಖತ್ತಾಗಿ ಡೆಕೋರ್ ಆಗಿರುವಂತಹ ಒಂದು ನಕ್ಲೆಸ್ನ ರೆಡಿ ಮಾಡಿದ್ದಾರೆ ತುಂಬ ಅದ್ಭುತವಾಗಿದೆ ಇದು ಒನ್ ಗ್ರಾಮ್ ಗೋಲ್ಡ್ ನಕ್ಲೆಸ್ಸು ಸ್ನೇಹಿತರೆ ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping back ಸೈಡ್ಗೆ ಚೈನ್ನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದೀವಿ ಮುನ್ನೂರ ಐವತ್ತು ರೂಪಾಯಿಗೆ ಈ ಥರ ನೆಕ್ಲೆಸ್ ಬರುತ್ತೆ ಅಂದರೆ ಅದು ವಾರಂಟಿದು ವಿತ್ ಬ್ಯಾಕ್ ದಾರ ಸೇರಿಸಿ ಅಂದರೆ ಯಾಕೆ ತೊಗೋಬಾರ್ದು ಹೇಳಿ ಬೇಗ ಬೇಗ ಪರ್ಚೇಸ್ ಮಾಡಿ ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಸಿಗುತ್ತೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಒಂದು ಬ್ಯಾಂಗಲ್ನ ತೊಗೊಂಬಂದಿನಿ ಸ್ನೇಹಿತರೆ ಅಂದರೆ ಇದನ್ನು ಬ್ಯಾಂಗಲ್ ಅನ್ಬೋದು ಕಡ ಅನ್ಬೋದು ಯಾವ ರೀತಿ ಬೇಕಾದರೂ ಕರಿಬಹುದು ಅಲ್ಟಿಮೇಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು ತುಂಬ ಅಂದರೆ ತುಂಬಾ ಗಟ್ಟಿ ಇದೆ ಸ್ನೇಹಿತರೆ ಎರಡು ಕಲರಲ್ಲಿ ಬಂದಿದೆ ಗ್ರೀನ್ ಆ್ಯಂಡ್ ಪಿಂಕ್ ಅಂತ ಹೇಳ್ಬೋದು ಮಸ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು ತುಂಬ ರೇರ್ ಅಂದರೆ ರೇರ್ ಈ ಥರ ಡಿಸೈನ್ಸ್ ಬರೋದು ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು ಹೆವಿ ಕ್ವಾಲಿಟಿ ಸ್ಟೋನ್ಗಳನ್ನು ಹಾಕಿದ್ದಾರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ two point four two point six ಮತ್ತು ಟೂ ಪಾಯಿಂಟ್ ಏಯ್ಟ್ ಮೂರು ಸೈಜಲ್ಲೂ ಕೂಡ ಸಿಗುತ್ತೆ ಸಿಂಗಲ್ ಬ್ಯಾಂಗಲ್ ಬೇಕಂದ್ರೂ ಸಿಗುತ್ತೆ ಡಬಲ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ ಆ, ಮತ್ತು ಗ್ರೀನ್ ಬೇಕಂದ್ರೂ ಸಿಗುತ್ತೆ ಪಿಂಕ್ ಬೇಕಂದ್ರೂ ಸಿಗುತ್ತೆ ರೇಟ್ ಕೇಳೋದಾದರೆ ಒಂದು ಬ್ಯಾಂಗಲ್ ತೊಗೊಳ್ಳೋದಾದರೆ ಫೋರ್ ಫಿಫ್ಟಿ ಆಗುತ್ತೆ ಇಲ್ಲ ಎರಡು ತೊಗೊಳ್ತೀನಿ ಅಂತ ಹೇಳಿದ್ರೆ ಏಯ್ಟ್ ಹಂಡ್ರೆಡ್ ಆಗುತ್ತೆ ಯಾವ ಕಲರ್ ಆದರೂ ತೊಗೋಬೋದು ಸ್ನೇಹಿತರೆ ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ all over Karnataka free shipping ಇರುತ್ತೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಒಂದು ನಕ್ಲೆಸ್ನ ತಗೊಬಂದಿನಿ. ನಕ್ಲೆಸ್ ಅನ್ಬೋದು, ಶಾರ್ಟ್ ಚೈನ್ ಅನ್ಬೋದು, ಶಾರ್ಟ್ ಚೈನ್ ವಿತ್ ಪೆಂಡೆಂಟ್ ಅನ್ಬೋದು. ಯಾವ ಹೆಸರಿಂದ ಕರೆದ್ರೂ ಕಡಿಮೆನೇ ಸ್ನೇಹಿತರೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಪೆಂಡೆಂಟ್ನ ನೋಡ್ತಾ ಇದ್ದೀರಲ್ಲ, ಅದ್ಭುತವಾಗಿದೆ. ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಸುತ್ತಲೂ ವೈಟ್ ಕಲರ್ದು ಸ್ಟೋನ್, ನೀವು ನಿಧಾನ ಗಮನಿಸಿ, ಎರಡೆರಡು ಸ್ಟೋನು ಡಬಲ್ ಲೇಯರ್ ಹಾಕಿದ್ದಾರೆ. ನಂತರ ಎರಡು ಲೇಯರು ಕ್ರೀಮಿಶ್ ಪರ್ಲ್ದು, ಸಾರಿ, ಕ್ರೀಮಿಶ್ ಒಂದು ಆ, ಏನಂತ ಹೇಳ್ತಾರೆ ಅಂದರೆ ಮೆಟೀರಿಯಲಲ್ಲಿ ಓವಲ್ ಶೇಪಲ್ಲಿ ಮಾಡಿದ್ದಾರೆ. ನಂತರ ಬ್ಯಾಕ್ ಸೈಡ್ಗೆ ನೋಡಿ, ಒಂದು ಮೆರೂನ್ದು, ಡಾರ್ಕ್ ಮೆರೂನ್ದು ಒಂದು ಸ್ಟೋನನ್ನು ಹಾಕಿ ಅದ್ರ ಮೇಲ್ಗಡೆ ಲಕ್ಷ್ಮಿಯನ್ನು ಹಾಕಿದ್ದಾರೆ. ತುಂಬ ರೇರ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಸಕ್ಕತ್ತಾಗಿದೆ. ವರ್ಕ್ಮೆನ್ಶಿಪ್ ಅಷ್ಟೇ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಿಂದ ನೋಡಿ, ಸ್ಟೋನ್ ಕಾಣುತ್ತೆ. ಟೂ ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಚೈನ್ ಕ್ವಾಲಿಟಿನೂ ಸಖತ್ತಾಗಿದೆ. ಜಸ್ಟ್ ತ್ರೀ ಸಿಕ್ಸ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ with all over Karnataka free shipping. Extra ದಾರನೂ ಕೊಡ್ತಾ ಇದೀವಿ ಲೆಂತ್ಗೋಸ್ಕರ. ತುಂಬಾನೇ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದಲ್ಲಿ ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುವಂತಹ ಒಂದು ಪೈಪ್ ಡಿಸೈನ್ದು ಚೈನನ್ನು ತಗೊಬಂದಿನಿ. ತುಂಬ ರೇರ್ ಕಟಿಂಗ್ಸು ಸ್ನೇಹಿತರೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಬೊಂಬಾಟ ಇದೆ. ನಿಜವಾಗ್ಲೂ ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ನೋಡಿ ಹೆಂಗೆ ಹೋಲ್ಡ್ರನ್ನು ಕೂಡ ಒಳ್ಳೆ ಹೋಲ್ಡ್ರ್ ಹಾಕಿದ್ದಾರೆ. ಆರಾಮಾಗಿ ನಿಮಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾರ್ಮಲಿ ಈ ಥರ ಹೋಲ್ಡ್ರುಗಳನ್ನ ಒನ್ ಗ್ರಾಮ್ ಗೋಲ್ಡಲ್ಲಿ ಹಾಕೋದಿಲ್ಲ. ಇದು ಪಂಚಲೋಹದ್ದಾಗಿದ್ದರಿಂದ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಮಧ್ಯದಲ್ಲಿ ಪೈಪನ್ನು ಹಾಕಿದ್ದಾರೆ. ಅದಕ್ಕೆ ಒಂಥರ ಲೈನ್ಸ್ ಲೈನ್ಸ್ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಬಾಕ್ಸ್ ಡಿಸೈನ್ ಚೈನು ಸ್ನೇಹಿತರೆ, ಸಖತ್ತಾಗಿದೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಇದೆಲ್ಲದಕ್ಕೂ ಎರಡು ವರ್ಷ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ನಿಜವಾಗ್ಲೂ ಚಿನ್ನದ ಥರನೇ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ ಇದನ್ನ ಆಫರಲ್ಲಿ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ.